Hi hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವಾಗ ನಾನು ಒಂದು ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ಅಂತ ಒಂದು ರೆಸಿಪಿ ಮಾಡೀನಿ. ಅದು ಆರೋಗ್ಯಕ್ಕೂ ಒಳ್ಳೆಯದು. ಈಗಂತೂ ರೀಸೆಂಟಾಗಿ ಎಲ್ಲರೂ ಡಯಟ್ ಮಾಡ್ತಾರೆ. ಡಯಟ್ ಅಂದು ಡಯಟ್ ಮಾಡೋರಿಗಂತೂ ಸೂಪರಾಗಿರ್ತೈತಿ ಈ ಫುಡ್ ಮಾಡ್ಕೊಂಡು ತಿಂದ್ರೆ. ಮತ್ತು ಶುಗರ್ ಇರ್ತದಲ್ಲ, ಶುಗರ್ಗಂತೂ ಇದು ಹೇಳಿ ಮಾಡಿಸಿದ ಫುಡ್ ಅಂತಾರೆ. ಹಾಗಾಗಿ ಸಣ್ಣ ಮಕ್ಕಳಿಗೂ ಕೊಡ್ಬೋದು, ಬಾಣಂತಿಯರಿಗೂ ಕೊಡ್ಬೋದು, ಆಮೇಲೆ ಪ್ರೆಗ್ನೆನ್ಸಿ ವುಮನ್ಸ್ ಇರ್ತಾರಲ್ಲ ಅವ್ರಿಗೂ ಮಾಡಿ ಕೊಡ್ಬೋದು. ಇದು ಆರೋಗ್ಯಕ್ಕೆ ಒಳ್ಳೆಯದು ಐತಿ. ಈ ರೆಸಿಪಿ ನಾನು ಮಾಡಿ ನಿಮ್ಗೆ ಶೇರ್ ಮಾಡೀನಿ. ಯಾವ ಥರ ಬಂದೈತೆ ಅನ್ನೋದು ಈ ವಿಡಿಯೋದಾಗ ಸ್ಕಿ ನೋಡಿಕೊಂಡು ಸ್ಕಿಪ್ ಮಾಡಿದೆ ಅಂತ ನೋಡ್ಕೊಂಬರ್ರಿ. ಹಾಗೂ ಮತ್ತೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಯಾರಾದರೂ ಶುಗರ್ ಪೇಷಂಟರು ಇರ್ತಾರೆ ನಿಮ್ಮ ಫ್ರೆಂಡ್ಸ್ ಒಳಗೆ ಮತ್ತು ಫ್ಯಾಮ್ಲಿ ನಿಮ್ಮ ಫ್ಯಾಮ್ಲಿ ಒಳಗೆ ಯಾರಾದರೂ ಶುಗರ್ದವ್ರು ಇದ್ರಂದ್ರೆ ಅದು ಇವರಿಗೆ ಯೂಸ್ ಆಗ್ತೈತಿ. ಮತ್ತು ಯಾರಾದರೂ ಡಯಟ್ ಮಾಡ್ತಿದ್ರಂದ್ರೆ ಅವ್ರಿಗೇನು ಯೂಸ್ ಆಗ್ತೈತಿ. ನಿಮ್ಮ ಫ್ಯಾಮ್ಲಿ ಒಳಗೆ ಎಲ್ಲರಿಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಮಿಲೆಟ್ಸ್ ದೋಸೆ. ಮಿಲೆಟ್ಸ್ ದೋಸೆ ಅಂದರೆ ನವಣೆಯ ದೋಸೆ. ನವಣೆಯನ್ನು ಬಳಸೋದು ಭಾಳ ಉಪಯೋಗ. ಸಿರಿಧಾನ್ಯಗಳಲ್ಲಿ ಇದೊಂದು ಧಾನ್ಯ. ನಾವು ಅಕ್ಕಿ ಗೋಧಿ ಯಾವ ಥರ ಬಳಸ್ತೀವಿ ಅದು ಜಾಸ್ತಿ ಬಳಸದೆ ಇದನ್ನು ಬಳಸಿದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂದರೆ ನಮಗೆ ಈ ಕೀಲು ಕಾಲುಗಳನ್ನು ಸೆಳೆತ ಬರೋದಕ್ಕೆ ಇದನ್ನು ತಿಂದರೆ ಕಾಲು ಕೈಯ ಸೆಳೆತ ಬರೋಗಿಲ್ಲ. ಮತ್ತು ಇದರಲ್ಲಿ ವಿಟಮಿನ್ ಟ್ವೆಲ್ ಇರ್ತದೆ ಮತ್ತು ಹಾರ್ಟಿಗೆ ಅತ್ಯುತ್ತಮವಾದ ಒಳ್ಳೆಯದು ಇದನ್ನು. ಮತ್ತು ಶುಗರ್ ಪೇಷಂಟ್ಗಂತೂ ಹೇಳಿ ಮಾಡಿಸಿದ್ದು ಫುಡ್ ಅಂತಾರೆ. ಯಾಕಂದರೆ ಈ ಸದ್ಯಕ್ಕಂತೂ ರೀಸೆಂಟಲ್ಲಿ ಎಲ್ಲ ಪ್ರತಿಯೊಬ್ಬರಿಗೂ ಶುಗರ್ ಇರ್ತದೆ. ಅದಕ್ಕೆ ನಾವು ಅಕ್ಕಿ ಗೋಧಿ ಬಳಸೋದು ಬಿಟ್ಟು ಇದನ್ನು ನಾವು ಮಾಡ್ಕೊಂಡು ತಿಂದರೆ, ಅಂದರೆ ಇದು ಸೇವಿಸ್ತಾ ಬಂದರೆ ಸೇವಿಸ್ತಾ ಬಂದರೆ ಶುಗರ್ ಲೆವೆಲ ಕಡಿಮೆ ಆಗ್ತೈತಿ. ಈಗ ನಾನು ಯಾವ ಥರ ಮಾಡಬೇಕು ಅನ್ನೋದು ತೋರಿಸ್ತೀನಿ. ಇಲ್ಲಿ ನಾನು ನವಣೆ ತೊಗೊಂಡಿನಿ, ಅರ್ಧ ಕೆ ಜಿಯಷ್ಟು ನವಣೆ ತೊಗೊಂಡಿನಿ, ಒಂದು ಮುಷ್ಟಿಯಷ್ಟು ನಾನು ಕಡಲೆಬೇಳೆ ತೊಗೊಂಡಿನಿ. ಕಡಲೆಬೇಳೆ ತೊಗೊಂಡಿನಿ ಸ್ವಲ್ಪ ಟೇಸ್ಟ್ಗೋಸ್ಕರ ನಾನು ಕಡಲೆಬೇಳೆ ತೊಗೊಂಡಿನಿ. ಈಗ ನೋಡಿರಿ ನವಣೆ, ಇವು ನಮ್ಮ ತೋಟದಲ್ಲಿ ಬೆಳೆದಂಥ ನವಣೆ, ಹಾಗಾಗಿ ಸ್ವಲ್ಪ ಕಲರ್ ನೋಡೋಕೆ ಡೌನ್ ಇರಬೇಕು. ಈಗ ಮಾಲ್ಗಳಲ್ಲಿ ರೆಡಿ ಪ್ಯಾಕೆಟ್ ಬರ್ತಾವಲ್ಲ, ಅವು ನವಣೆ ಚಲೋ ಇರ್ತಾವೆ. ಈಗ ನಾನು ಈಗ ಒಂದು ಈಗ ನೀರು ಹಾಕಿ ತೊಳ್ಕೊಂಬರ್ತೀನಿ. ಇದನ್ನೇ ಸ್ವಲ್ಪ ಸೊಪ್ಪಿ ಅಂದ್ರೆ ಇದು ಮ್ಯಾಗಿಂದ ಕಸ ಇರ್ತದಲ್ಲ, ಕಸ ಭಾಳ ಐತಿ. ಈಗ ತೋಟದಲ್ಲಿ ಬೆಳೆದಿದ್ರು ಸರಿಯಾಗಿ ರಾಶಿ ಮಾಡಿರಲ್ಲ, ಹಾಗಾಗಿ ಸ್ವಲ್ಪ ಕಸ ಐತಿ. ಅದು ಜಾಸ್ತಿ ನಮ್ಮ ಅತ್ತೆ ಎಲ್ಲ ಕೇರಿ ಕೊಟ್ಟಾರಂದ್ರೂ ಇಷ್ಟು ಧೂಳೆಲ್ಲ ಐತಿ. ಈಗ ಒಂದು ಎರಡು ಮೂರು ಸಲ ನಾನು ತೊಳಿತೀನಿ. ಮಿನಿಮಮ್ ಒಂದು ಹೆಚ್ಚೇ ತೊಳಿತೀನಿ, ಎರಡು ಮೂರು ಸಲ ಅಲ್ಲ, ಒಂದು ನಾಲ್ಕೈದು ಸಲ ರೀ ತೊಳಿತೀನಿ. ಎಷ್ಟು ಧೂಳು ಅಷ್ಟೇ ಐತಿ ನೋಡೋದೆಲ್ಲ, ಅದ್ರದ್ದು ಸೊಪ್ಪಿ ಎಲ್ಲ ಮ್ಯಾಲೆ ಹೆಂಗೆ ಬರತೈತಿ. ಅದನ್ನು ಕೈಲೇ ಬರೋಂಗಿಲ್ಲ, ಮೇಲೆ ತೇಲಿಸಿ ತೇಲಿಸಿ ತೆಗಿಬಹುದು. ನೋಡಿರಿ ನಾನೀಗ ತೋರಿಸ್ತೀನಿ ಎಷ್ಟು ನನ್ನ ಬೆರಳಿಗೆಲ್ಲ ಹತ್ಕೊಂಡ್ಬಿಟ್ಟೈತಿ. ಈಗ ನಾನು ಸ್ಲೋ ಆಗಿ ನೋಡ್ರಿ ಅದೆಲ್ಲ ತೊಳ್ಕೊ ತಕ್ಕೊಂಡು ಬಂದೆ. ಮತ್ತೊಂದು ಸಲ ನೀರು ಹಾಕಿ ಮತ್ತೊಂದು ಸಲ ತೊಳ್ಕೊಂಡು ಬರ್ತೀನಿ. ಹೀಗೆ ಒಂದು ಐದಾರು ಸಲ ತೊಳ್ಕೊಂಡೆ ಅಂದ್ರೆ ಅದನ್ನೆಲ್ಲ ಮ್ಯಾಗಿಂದೆಲ್ಲ ಸೊಪ್ಪಿ ಏನಿರ್ತದೆ ತೇಲ್ತಿರ್ತದೆ ಅದೆಲ್ಲನೂ ನಾನು ನೀರು ಸಮೇತ ಹೊರಗಡೆ ಹೋಗ್ತೈತಿ. ಹೋಗಿದ್ಮೇಲೆ ಆಮೇಲೆ ತಳಗ ಗಟ್ಟಿ ಗಟ್ಟಿ ನವಣೆ ಎಲ್ಲ ಉಳ್ಕೊಂಡು ಬಿಡ್ತೈತಿ.
ಈಗ ಒಂದು ನಾಲ್ಕರಿಂದ ಐದು ಸಲ ವಾಶ್ ಮಾಡ್ಕೊಂಡು ಬಂದೆ. ಇದನ್ನು ಕಡಿ ಬಾರಿನ ವಾಶ್ ಮಾಡೋದು. ಈಗ ನೀರು ಹಾಕಿ ಈಗ ನೆನೆ ಹಾಕಿ ಇಡ್ತೀನಿ. ಇದು ಮಿನಿಮಮ್ ಒಂದು ಎಂಟು ತಾಸರೆ ನೆನಿಬೇಕು. ಜಾಸ್ತಿ ಎಷ್ಟು ಜಾಸ್ತಿ ನೆನೆಸ್ತೀವೋ ಅಷ್ಟು ಇದನ್ನು ರಾತ್ರಿ ರುಬ್ಬುವಾಗ ಹಿಟ್ಟು ಸ್ಮೂತಾಗಿ ಬರ್ತದೆ. ಅದಕ್ಕಾಗಿ ನಾವು ಮಿನಿಮಮ್ ಎಂಟು ಅವರ್ ನೆನೆಸ್ಬೇಕಾಗ್ತದೆ. ಈಗ ನಾನು ಒಂದು ನಾಲ್ಕೈದು ಬಾರಿ ವಾಶ್ ಮಾಡ್ಕೊಂಡು ಬಂದೆ. ವಾಶ್ ಮಾಡ್ಕೊಂಬಂದು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ನಾನು ಎಂಟು ಅವರ್ ನಾನು ನೆನೆಸೋಕ್ಕೆ ಇಟ್ಬಿಟ್ಟಿನಿ. ಈಗ ಇದಕ್ಕೆ ಉದ್ದಿನ ಬೇಳೆ ತೊಗೊಂಡೀನಿ. ಒಂದು ಅರ್ಧ ಕೆ ಜಿ ನಾನು ನವಣಕ್ಕಿ ತೊಗೊಂಡಿದ್ದಿಲ್ಲ, ಅದಕ್ಕೆ ಒಂದು ನೂರು ಗ್ರಾಮ್ ಅಷ್ಟು ನಾನು ಉದ್ದಿನ ಬೇಳೆ ತೊಗೊಂಡೀನಿ. ಆಮೇಲೆ ಸ್ವಲ್ಪನೇ ಸ್ವಲ್ಪ ಇದಕ್ಕೆ ಮೆಂತ್ಯ ಕಾಳನ್ನು ಹಾಕಿ ನೆನೆಯಕ್ಕೆ ಬಿಡ್ತೀನಿ. ಈಗ ಇದು ಉದ್ದಿನ ಬೇಳೆನೂ ಒಂದು ಎರಡು ಸಲ ವಾಶ್ ಮಾಡ್ಕೊಂಡು ಬರ್ತೀನಿ. ವಾಶ್ ಮಾಡ್ಕೊಂಡು ಬಂದಮೇಲೆ ಒಂದೆರಡು ಟೇಬಲ್ ಸ್ಪೂನ್ ಅಥವಾ ಒಂದು ಟೇಬಲ್ ಸ್ಪೂನ್ ಅಷ್ಟು ಅಷ್ಟು ನಾನು ಮೆಂತ್ಯ ಕಾಳು ಹಾಕ್ತೀನಿ ಅಷ್ಟೇ. ಈಗ ಈಗ ಮಧ್ಯಾಹ್ನ ನಾನು ಮಧ್ಯಾಹ್ನ ನೆನೆ ಹಾಕಿದ್ದೆಲ್ಲ ಈಗ ನೈಟ ರುಬ್ಬುತ್ತೀನಿ. ನೈಟ್ ಒಂಬತ್ತು ಗಂಟೆಗೆಲ್ಲ ರುಬ್ಬಿ ಬಿಡ್ತೀನಿ. ಎಷ್ಟು ನೆನೀತದ ಅಷ್ಟು ನಮ್ಮದು ಹಿಟ್ಟು ಸ್ಮೂತಾಗಿ ಮತ್ತು ಉಬ್ಬಿ ಬರ್ತದೆ. ರಾ ಬೆಳಗ್ಗೆ ತನಕ ಹಿಟ್ಟು ಚೆಂದಾಗಿ ಉಬ್ಬಿ ಬರ್ತದೆ. ನಾವು ರಾಗಿ ದೋಸೆ ಯಾವ ಥರ ಮಾಡ್ತೀವಿ ಅದೇ ಥರ ಸೇಮ್ ಇರ್ತದೆ ಬ್ಯಾಟ್ರ. ಇದು ಕಡಲೆಬೇಳೆ ಅಷ್ಟೇ ಆ್ಯಡ್ ಮಾಡ್ಕೊಂಡೀನಿ. ಕಡಲೆಬೇಳೆ ಒಂದು ಸ್ವಲ್ಪ ಟೇಸ್ಟ್ ಕೊಡ್ತದೆ ತಂದು ನಾವು ನವಣಕ್ಕಿ ಫಸ್ಟ್ ಟೈಮ್ ಮಾಡತ್ತೀನಿ, ಯಾವ ಥರ ಆಗ್ತದೆ ಗೊತ್ತಿಲ್ಲ. ಎರಡು ಒಮ್ಮೆ ಹಾಕಿ ನೆನೆಸಿದ್ರು ನಡೀತದೆ, ಸಪ್ರೇಟ್ ಸಪ್ರೇಟಾಗಿ ನೆನೆಸಿದ್ರು ನಡೀತದೆ. ನಾನು ವಿಡಿಯೋಗೋಸ್ಕರ ಸಪ್ರೇಟ್ ಸಪ್ರೇಟಾಗಿ ನೆನೆಸ್ ನೆನೆಸೀನಿ. ಈಗ ರಾತ್ರಿ ನೋಡಿರಿ ರುಬ್ಬೋದು ನೋಡಿರಿ, ಫುಲ್ಲ ಎಲ್ಲ ನೆಂದದ. ಈಗ ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಈಗ ಇದೇನು ಮೇಲೆ ಇರ್ತದಲ್ಲ ಎಲ್ಲ ನೀರು ತಕ್ಕೊಂಡು ಮತ್ತೊಂದು ಸಲ ನೀರು ಹಾಕ್ಕೊಂಡು ಈಗ ನಾನು ನೋಡಿಕೊಂಡು ನೀರು ನೋಡ್ಕೊಂಡು ನೋಡಿಕೊಂಡು ನಾನು ರುಬ್ಕೋತೀನಿ. ಫಸ್ಟಿಗೆ ಒಮ್ಮೆ ನೀರು ಹಾಕಕ್ಕೆ ಹೋಗಬೇಡ್ರಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ರಿ. ಫಸ್ಟ್ ಟೈಮ್ ನಾನು ರುಬ್ಬಕತ್ತಿದ್ದು ಇದೇನು ರುಬ್ಬಲಾಗ್ಯದಲ್ಲಪ್ಪ, ಎಷ್ಟು ಇದು ಆಗತ್ತದಲ್ಲ. ಈಗ ನಾವು ರಾಗಿ ದೋಸೆ ಮಾಡ್ಬೇಕಾದ್ರೆ ಸ್ವಲ್ಪ ಬಟ್ಟೆಗೆಲ್ಲ ಹಿಂಗೆ ರವೆ ರವೆ ಹತ್ತದಲ್ಲ, ಹಂಗೆ ಇದನ್ನು ಹಾಗೆ ಹತ್ಲಕತ್ತಿತ್ತು. ಇದು ಸರಿ ಆಗ್ತದಿಲ್ಲ ಅಂತ ಅಂದ್ಕೊಂಡು ಮತ್ತೊಂದು ಎರಡು ಮೂರು ಸಲ ಎಲ್ಲ ಮಿಕ್ಸರ್ ಮಾಡಿಕೊಂಡು ಆಮೇಲೆ ಈಗ ಎಲ್ಲ ಮ ಉದ್ದಿನಬೇಳೆ ಮತ್ತು ನವಣೆ ಅಕ್ಕಿ ಎಲ್ಲ ಮಿಕ್ಸಿಗೆ ಹಾಕಿದ್ದು ಈಗ ಒಂದು ಡಬ್ಬಾದಾಗ ಹಾಕಿ ಈಗ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಈಗ ಮ್ಯಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಬೆಳಗ್ಗೆ ಅನ್ನೋದ್ರಾಗೆ ಉಬ್ಬಿ ಬಿಟ್ಟಿರ್ತದೆ ಹಿಟ್ಟು. ನೋಡಿರಿ ಬೆಳಗ್ಗೆ ಎಲ್ಲ ಫುಲ್ ಉಬ್ಬಿತ್ತು, ಉಬ್ಬಿ ತಳಗೆ ಚೆಲ್ಲುವಷ್ಟು ಉಬ್ಬಿತ್ತು. ನಾನೆಲ್ಲ ಸವರಿ ತೆಗೆದಿಟ್ಟೀನಿ. ಸೈಡಿಗೆಲ್ಲ ನೋಡಬೇಕು, ಡಬ್ಬಿಗೆಲ್ಲ ನೋಡ್ತಿರಬೇಕು. ಈಗ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳತ್ತೀನಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೋತೀನಿ. ಸಕ್ಕರೆ ಯಾಕೆ ಹಾಕ್ಕೊಂಡಂದ್ರೆ ದೋಸೆ ಕಲರ್ ಕಲರ್ ಚಂದ ಇರ್ತದೆ ತಂದು ನಾನು ಸಕ್ಕರೆ ಹಾಕ್ಕೊಂಡಿರ್ತೀನಿ. ಈಗ ನೋಡಿರಿ ಆಲ್ರೆಡಿ ದೋಸೆ ಹಾಕಕತ್ತೀನಿ. ನಾನು ಬರೀ ಏನು ಪಲ್ಯದು ಚಟ್ನಿದು ಯಾವುದೇ ಥರ ರೆಸಿಪಿ ತೋರಿಸಿಲ್ಲ, ಬರೀ ಜಸ್ಟ್ ದೋಸೆ ರೆಸಿಪಿ ತೋರ್ಸತ್ತೀನಿ. ನಾನು ಮಾಮೂಲಿಯಾಗಿ ಎಲ್ಲರೂ ಮನೆಯಲ್ಲಿ ದೋಸೆನೂ ಮಾ ದೋಸೆ ಕೂಡ ಮಾಮೂಲಿ ಚಟ್ನಿ ಮತ್ತು ಪಲ್ಯ ಮಾಡಿರ್ತಾರೆ, ಆಲೂಗಡ್ಡೆ ಪಲ್ಯ.
ಕೊಬ್ಬರಿ ಚಟ್ನಿ ಮಾಮೂಲಾಗಿ ಮಾಡ್ತಾರೆ ತಂದು ನಾನು ಈ ಬರೀ ನವಣೆ ದೋಸೆ ಮೇನ್ ಹೈಲೈಟಾಗಿ ತೋರ್ಸಕತ್ತೀನಿ. ನವಣೆ ಹಲವಾದ ರೀತಿಯಿಂದ ಉಪಯೋಗ ಮಾಡ್ಬೋದು. ಇದು ನವಣೆ ಉಪ್ಪಿಟ್ಟು ಮಾಡ್ಬೋದು, ನವಣೆ ಕಿಚಡಿ ಮಾಡ್ತಾರೆ, ಆಮೇಲೆ ನವಣೆ ಬೀಸ್ಕೊಂಡು ಬಂದು ಅದು ದಪಾಟಿ ಟೈಪ್ ಮಾಡ್ಕೊತಾರೆ, ಅಂದ್ರೆ ತಾಲಿಪಟ್ಟು ಅಂತಾರಲ್ಲ ಆ ಥರ ಮಾಡ್ಕೋತಾರೆ. ಬೇರೆ ಬೇರೆ ವಿಧವಾಗಿ ಮಾಡ್ಕೋಬೋದು. ಇದು ಸ್ವಲ್ಪ ಸಣ್ಣ ಅರ್ಧಂಬರ್ಧ ಒಡೆಸ್ಕೊಂಡು ಬಂದು ಉಪ್ಪಿಟ್ಟು ಮಾಡ್ತಾರೆ, ನವಣೆ ಉಪ್ಪಿಟ್ಟು. ಹಾಗಾಗಿ ನಾನು ನವಣೆ ಉಪ್ಪಿಟ್ಟು, ಅನ್ನ ಎಲ್ಲ ಕಿಚಡಿ ಎಲ್ಲ ಮಾಡ್ತಾರೆ. ಈ ಥರ ದೋಸೆ ಯಾಕೆ ಮಾಡಬಾರ್ದು ಅಂತಂದು ಉಪಯೋಗ ಮಾಡಿಕೊಂಡು ಮಾಡ್ಬೇಕಂತಂದು ಮಾಡಾಕತ್ತೀನಿ. ಎಷ್ಟು ಕ್ರಿಸ್ಪಿಯಾಗಿ, ಎಷ್ಟು ಕಲರ್ಫುಲ್ಲಾಗಿ ದೋಸೆ ಎಷ್ಟು ಚಂದ ಬರಾಕತ್ತಾವ ನೋಡಿರಿ. ಮಸ್ತಾಗಿದ್ದು ದೋಸೆ, ಬಾಯಾಗೂ ಟೇಸ್ಟಾಗಿತ್ತು. ಇಲ್ಲಪ್ಪ ನೀವು ನವಣೆ ಅಕ್ಕಿ ನೀವು ಹೋಗಂಗಿಲ್ಲ ಅಂದ್ರೆ ಅರ್ಧ ಪ್ರಮಾಣ ಅಕ್ಕಿ, ಅರ್ಧ ಪ್ರಮಾಣ ನವಣೆ ಅಕ್ಕಿ ಎರಡೂ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ಅದನ್ನು ಟೇಸ್ಟ್ ಸೂಪರಾಗಿರ್ತೈತಿ. ನಮ್ಮ ಮನ್ಯಾಗ ಎಲ್ರಿಗೂ ಇಷ್ಟ ಆಯಿತು ನವಣೆ ದೋಸೆ. ಕಲರು ಸ್ವಲ್ಪ ದೋಸೆ ಕಲರೇ, ನಾರ್ಮಲ್ ಅಕ್ಕಿ ದೋಸೆ ಕಲರೇ ಬರ್ತದೆ, ಸ್ವಲ್ಪ ಲೈಟ್ ಕಲರ್ ಬರ್ತದೆ. ನಾನು ಕಡಲೆಬೇಳೆ ಹಾಕಿ ಹಾಕಿದ್ದಂದ್ರೆ ಸ್ವಲ್ಪ ಕಲರ್ ಚೇಂಜು ಆಗ್ತೈತಿ ಮತ್ತು ಸ್ವಲ್ಪ ಟೇಸ್ಟೂ ಸ್ವಲ್ಪ ಬೇರೆ ಕೊಡ್ತದಲ್ಲ, ಅದಕ್ಕಂದು ಕಡಲೆಬೇಳೆ ಹಾಕಿದ್ದೆ. ಬೇಡಪ್ಪ ಅಂದ್ರೆ ಕಡಲೆಬೇಳೆ ಬೇಡ ಅಂದರೂ ಸ್ಕಿಪ್ ಮಾಡ್ಬೋದು. ಕಡಲೆಬೇಳೆ ಬದಲಿ ಅಕ್ಕಿ ಹಾಕೋಬೋದು. ಇಲ್ಲಪ್ಪ ಅಂದ್ರೆ ಹೆಸ್ರು ಕಾಳು ಇರ್ತವಲ್ಲ, ಹೆಸ್ರು ಕಾಳು ಹಾಕಿ ಮಾಡ್ಬೋದು. ಅದನ್ನು ಆರೋಗ್ಯಕ್ಕೆ ಒಳ್ಳೆಯದು. ಹೆಸ್ರು ಕಾಳು ಮೊಳಕೆ ಬರಿಸಿ ಮಿಕ್ಸಗೆ ಹಾಕ್ಕೊಂಡು ಅದು ದೋಸೆ ಮಾಡೋದು ಭಾಳ ಆರೋಗ್ಯಕ್ಕೆ ಹೆ ಉಪಯೋಗ ಅದನ್ನು. ಇದ್ರೊಳಗೆ ಈ ಕೆ ನವಣೆ ಒಳಗೆ ವಿಟಮಿನ್ ಟ್ವೆಲ್ ಅನ್ನೋದು ಭಾಳ ಇರ್ತದೆ. ಹಾಗಾಗಿ ಕ್ಯಾಲ್ಸಿಯಂ ಹೆಚ್ಚಿರ್ತದೆ, ಜಾಸ್ತಿ ಯೂಸ್ ಮಾಡಬೇಕು. ಯಾಕೆ ಶುಗರ್ ಪೇಷಂಟ್ಗಂತೂ ಭಾಳ ಹೆಲ್ತ್ ಫುಡ್ ಫುಲ್ಲ. ಮತ್ತು ಡಯಟ್ದವ್ರಿಗೆ ಈಗ ಜಾಸ್ತಿ ಡಯಟ್ ಮಾಡೋರೆಲ್ಲ ಇದೇ ಥರ ನವಣೆ, ಸ್ಯಾಮಿ ಇವೆಲ್ಲ ಈ ಥರ ಆಹಾರ ತೊಗೋತಾರೆ. ಮತ್ತು ಓಟ್ಸ್ ಈ ಥರ ಆಹಾರ ತೊಗೋತಾರೆ. ಈ ಡಯಟ್ ಫುಡ್ ಒಳಗೂ ಇದೊಂದು ನೀವು ಇಲ್ಲ ಪ್ಲೇನಾಗಿ ಮಾಡ್ಕೋಬೋದು. ತುಪ್ಪನೂ ಬೇಡ, ಎಣ್ಣೆನೂ ಬೇಡ, ಪ್ಲೇನಾಗಿ ಮಾಡಿಕೊಂಡು ತಿನ್ಬೋದು ಡಯಟ್ ಮಾಡೋರಂತೂ. ಒಮ್ಮೆ ರುಬ್ಬಿ ಇಟ್ಟು ಇಟ್ರಂದು ಎರಡು ಮೂರು ದಿನಾರ ಮಿನಿಮಮ್ ಬರ್ತೈತಿ. ಮಿನಿಮಮ್ ಎರಡು ಮೂರು ದಿನ ಇದ್ರಲ್ಲಿ ಪಡ್ಡುನು ಮಾಡ್ಕೊಂಡು ತಿನ್ಬೋದು. ಈ ರೆಸಿಪಿ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಒಳ್ಳೊಳ್ಳೆ ಆರೋಗ್ಯಕರವಾದ ರೆಸಿಪಿಯೊಂದಿಗೆ ನಿಮ್ಗೆ ಸಿಗ್ತೀನಿ, ಒಳ್ಳೆ ವ್ಲಾಗೊಂದಿಗೆ ನಿಮ್ಗೆ ಸಿಗ್ತೀನಿ. ನೋಡಿ, ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. Thank you for watching. Take care.